ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ನಮ್ಮ ಕನ್ನಡ ಚಿತ್ರರಂಗದ ಹಾಸ್ಯ ನಟರು, ಹಿರಿಯ Rangabhoomi ಕಲಾವಿದರಾದ ರಾಜು ತಾಳಿಕೋಟೆಯವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಎಂಬ ಸುದ್ದಿ ಬಂದಿದೆ. ಎರಡು ಬಾರಿ ಹೃದಯಾಘಾತ ಆಗಿದೆ ಎಂಬ ಸುದ್ದಿ ಬಂದಿತ್ತು. ಅವರ ಒಂದು ಶೈಲಿ, ಮಾತನಾಡುವ ಶೈಲಿ ಮತ್ತು ಅವರ ಕಾಮಿಡಿ ಯಾರಿಗೂ ಎಂದಿಗೂ ಮರೆಯೋಕ್ಕಾಗಲ್ಲ ಅಂತ ಹೇಳ್ಬೋದು. ಯಾಕಂದರೆ Uttara karnataka ದ ಭಾಷೆಯಲ್ಲಿ ಅವರ ಮಾತು, ಅವರ ಹಾವಭಾವ, ಅವರ ಶೈಲಿ, ಕಾಮಿಡಿ ಮಾಡುವ ರೀತಿ ಎಲ್ಲವೂ ಪ್ರೇಕ್ಷಕರ ಮನಸ್ಸಲ್ಲಿ ಇವತ್ತಿಗೂ ಇರುತ್ತೆ, ಜೀವಂತವಾಗಿರುತ್ತೆ. ಮತ್ತು ಅವರು ಫೇಮಸ್ ಆಗಿರೋದೇ ಅವರ ಒಂದು ವಿಶಿಷ್ಟವಾದ ಧ್ವನಿಯಿಂದ. ಅವರು ಕೂಡ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹೆಂಡತಿ ಎಂದರೆ ಹೆಂಡತಿ ಎಂಬ ಚಿತ್ರದಲ್ಲಿ ಹಾಸ್ಯ ನಟರಾಗುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅಭಿನಯವನ್ನು ಮಾಡ್ತಾರೆ. Manasare, ಯೋಗರಾಜ್ ಭಟ್ ಅವರ ನಿರ್ದೇಶನ Manasare ಚಿತ್ರದಲ್ಲಿ ಇವರಿಗೆ ಒಂದು ಅತ್ಯುತ್ತಮವಾದ ಪಾತ್ರ ಸಿಗುತ್ತೆ. ಅಲ್ಲಿಂದ ಇವರು ಫೇಮಸ್ ಆಗ್ತಾರೆ. ಆನಂತರ ಕಳ್ಳ ಮಳ್ಳ ಸುಳ್ಳ, ಅದ್ದೂರಿ, ಅಲೆಮಾರಿ, ಬಹದ್ದೂರ್, ಚಾರ್ಮಿನಾರ್, ರಾಜಧಾನಿ, ಬಿಡಲಾರೆ, ಹೀಗೆ ಸುಮಾರು ಎಪ್ಪತ್ತು ಚಿತ್ರಗಳಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಮತ್ತು ಅನೇಕ ಪ್ರಶಸ್ತಿಗಳು ಕೂಡ ಇವರಿಗೆ ಬಂದಿದೆ. Kannada reality show Bigg Boss ಶೋಗೂ ಕೂಡ ಹೋಗಿ ಬಂದು ಹೆಸರನ್ನು ಪಡ್ಕೊಂಡಿದ್ದರು. ಇವರ Rangabhoomi ಸೇವೆಯನ್ನು ಗಮನಿಸಿ ಕರ್ನಾಟಕ ಸರ್ಕಾರ ಧಾರವಾಡದ ರಂಗಾಯಣ ನಿರ್ದೇಶಕರಾಗಿ ಕೂಡ ನೇಮಕವನ್ನು ಮಾಡಿತ್ತು. ಮತ್ತು ಈಗಲೂ ಕೂಡ ಅವರು ಸುಮಾರು ಹತ್ತು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಈಗಲೂ ಕೂಡ ಶೂಟಿಂಗಲ್ಲೇ ಇದ್ದರು. ಶೂಟಿಂಗ್ ಟೈಮಲ್ಲೇ ಅವರಿಗೆ ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ. ಒಬ್ಬ ಅತ್ಯುತ್ತಮ Rangabhoomi kalavida, ಹಾಸ್ಯ ನಟರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ. ಆದರೆ ಅವರು ಬಿಟ್ಟು ಹೋದ ಪಾತ್ರಗಳು, ಅವರ ಧ್ವನಿ, ಅವರ ನಗು, ಅವರ ಚಿತ್ರಗಳು ಎಂದಿಗೂ ಕನ್ನಡಿಗರ ಪ್ರೇಕ್ಷಕರ ಮನಸ್ಸಲ್ಲಿ ಜೀವಂತವಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ರಾಜು ತಾಳಿಕೋಟೆಯವರ ಒಂದು ಡೈಲಾಗ್ ಆಗಲಿ, ಅವರ ಒಂದು ವಿಶಿಷ್ಟ ಧ್ವನಿ, ಮತ್ತು ಅವರ ಹಾವಭಾವ, ಸದಾ ನಗುಮುಖ, ಮತ್ತು Uttara karnataka ದ ಭಾಷೆ ಎಂದೂ ಕೂಡ ಮರೆಯೋಕ್ಕಾಗಲ್ಲ. ಅವರ ಬಾಯಲ್ಲಿ Uttara karnataka ದ ಭಾಷೆಯನ್ನು ಕೇಳಬೇಕು ಅಂದರೆ ಅದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ರಾಜು ತಾಳಿಕೋಟೆಯವರ ಮುಂದಿನ ಒಂದು ಹತ್ತು ಸಿನಿಮಾಗಳು ಬಿಡುಗಡೆ ಆಗಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಆ ಚಿತ್ರವನ್ನು ನೋಡೋಣ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತು ಅವರ ಜೀವಂತವಾಗಿರ್ತಾರೆ ಹೆಂಗೆ ಅಂದರೆ ಅವರ ಪಾತ್ರಗಳ ಮೂಲಕ, ಅವರು ಅಭಿನಯಿಸಿದ ಚಿತ್ರಗಳ ಮೂಲಕ, ಅವರ ಧ್ವನಿಯ ಮೂಲಕ ಅವರು ಸದಾ ಎಂದಿಗೂ ಜೀವಂತವಾಗಿರ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.